ಪೊಲೀಸರೇ ಹನ್ನೊಂದು ಜೀವವನ್ನ ಬಲಿ ಪಡೆದ ಪ್ರಭಾವಿಗಳನ್ನು ಕೂಡ ಅರೆಸ್ಟ್ ಮಾಡಬೇಕಾಗತ್ತೆ. R C B management head arrest ಯಾವಾಗ? ಕೆಎಸ್ಸಿಎ ಅಧ್ಯಕ್ಷ ರಘುರಾಮ್ ಭಟ್, ಕಾರ್ಯದರ್ಶಿ ಶಂಕರ್ ಅರೆಸ್ಟ್ ಮಾಡಿ, ಅವರ ಅರೆಸ್ಟ್ ಯಾವಾಗ? ಕೆಎಸ್ಸಿಎ ಖಜಾಂಚಿ ಜಯರಾಮ್ ಬಂಧನ ಮಾಡಿ ಪರಾರಿಯಾಗಿದ್ದಾರೆ. ಕೆಎಸ್ಸಿಎ ಅಧ್ಯಕ್ಷ ರಘುರಾಮ್ ಭಟ್, ಕಾರ್ಯದರ್ಶಿ ಶಂಕರ್ ಎಸ್ಕೇಪ್ ಆಗಿದ್ದಾರೆ. ಅರೆಸ್ಟ್ ಆದೇಶ ಬರ್ತಿದ್ದಂತೆ ಬೆಂಗಳೂರಿನಿಂದ ಅವರುಗಳೆಲ್ಲ ಎಸ್ಕೇಪ್ ಆಗಿದ್ದಾರೆ. ಡಿಎನ್ಎ ಈವೆಂಟ್ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಸಂಸ್ಥಾಪಕ ಟಿ ವೆಂಕಟ್ ವರದನ್ ಅವರು ಕೂಡ ಎಸ್ಕೇಪ್ ಆಗಿದ್ದಾರೆ. ಸಿದ್ಧತೆ ಇಲ್ಲದೆ ಆರ್ಸಿಬಿ ಸಂಭ್ರಮಾಚರಣೆ ಮಾಡಿದ್ದ ಆರ್ಸಿಬಿ ಕೆಎಸ್ಸಿಎ ಡಿಎನ್ಎ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನೇ ದಂಧೆಯನ್ನಾಗಿಸಿ ಸಂಭ್ರಮಾಚರಣೆ ಮಾಡಿದೆ ಆರ್ಸಿಬಿ ಕೆಎಸ್ಸಿಎ ಡಿಎನ್ಎ ಆಡಳಿತ. ಟಿಕೆಟ್ಗಾಗಿ ಎಲ್ಲರೂ ನಮ್ಮ ಕಾಲ್ ಹಿಡಿತಾರೆ ಅನ್ನುವಂಥ ಧಿಮಾಕಿನಲ್ಲಿದ್ದ ಕೆಎಸ್ಸಿಎ, ದಿಮಾಕ್ ಶಂಕರ್ ಅಂತಾನೆ ಖ್ಯಾತರಾಗಿದ್ದ ಕೆಎಸ್ಸಿಎ ಕಾರ್ಯದರ್ಶಿ ಶಂಕರ್ ಬೆಂಗಳೂರು ಪೊಲೀಸರಿಗೆ ಮೋಸ್ಟ್ ವಾಂಟೆಡ್ ಆದ ಆರ್ಸಿಬಿ ಕೆಎಸ್ಸಿಎ ಡಿಎನ್ಎ ಆಡಳಿತ. ಹನ್ನೊಂದು ಜೀವವನ್ನ ಬಲಿ ಪಡೆದಂಥ ಪ್ರಭಾವಿಗಳು ಕೂಡ ಅರೆಸ್ಟ್ ಆಗ್ಬೇಕು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಯಾವುದೇ ಕಾರಣಕ್ಕೂ ಅವರನ್ನ ಬಿಡುವಾಗಿಲ್ಲ. R C B management head ಯಾರಿದ್ದಾರೆ ಅವರ ಅರೆಸ್ಟ್ ಯಾವಾಗ? ಕೆಎಸ್ಸಿಎ ಅಧ್ಯಕ್ಷ ರಘುರಾಮ್ ಭಟ್ ಹಾಗೂ ಕಾರ್ಯದರ್ಶಿ ಶಂಕರ್, ಖಜಾಂಜಿ ಜಯರಾಮ್ ಎಸ್ಕೇಪ್ ಆಗಿದ್ದಾರೆ. ಈ ಒಂದು ವಿಚಾರ ಗೊತ್ತಾಗ್ತಿದ್ದಾಗೆ ಎಸ್ಕೇಪ್ ಆಗಿದ್ದಾರೆ. ಯಾವಾಗ ನೂತನ ಆಯುಕ್ತರು ಎಂಟ್ರಿ ಕೊಟ್ಟರು, ಅವರ ಬೂಟಿನ ಸದ್ದು ಕೇಳಿಸ್ತೋ, ರಾತ್ರೋರಾತ್ರಿ ಅವರು ಎಸ್ಕೇಪ್ ಆಗಿದ್ದಾರೆ. ಇನ್ನು ಏನ್ ಅನಾಹುತ ಆಗ್ಬಿಡುತ್ತೇನೋ ನಾವು ಸಿಕ್ಕಾಕೊಂಡ್ರೆ, ಇವರ ವಿಚಾರಗಳು ಎಲ್ಲೆಲ್ಲಿ ಬಯಲಾಗ್ಬಿಡುತ್ತೇನೋ ಅನ್ನುವಂಥ ಒಂದು ಭಯದಿಂದ ಎಸ್ಕೇಪ್ ಆಗಿದ್ದಾರೆ. ಡಿಎನ್ಎ ಈವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥಾಪಕ ಟಿ ವೆಂಕಟ್ ವರದನ್ ಕೂಡ ಎಸ್ಕೇಪ್ ಆಗಿದ್ದಾರೆ. ಸಿದ್ಧತೆ ಇಲ್ಲದೆ ಆರ್ಸಿಬಿ ಸಂಭ್ರಮಾಚರಣೆ ಮಾಡಿದ್ದ R C B K S C A D N A Chinnaswamy stadium ಏನಿದೆ, ಆ ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನೇ ದಂಧೆಯನ್ನಾಗಿ ಸಿದ್ಧ ಈ R C B K S C A D N A ಆಡಳಿತ. ಟಿಕೆಟ್ ಗೋಸ್ಕರ ಅಂದ್ರೆ ಟಿಕೆಟ್ ಟಿಕೆಟ್ ಅಲ್ಲಿ ಯಾವ ಯಾವ ರೀತಿಯಲ್ಲಿ ದುಡ್ಡು ಮಾಡ್ತಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಟಿಕೆಟ್ಗಾಗಿ ಎಲ್ರೂ ನಮ್ ಕಾಲು ಹಿಡಿತಾರೆ ಅನ್ನುವಂಥ ಒಂದು ದಿಮಾಕ್ ಇವರಿಗೆ.
ಆ ಧಿಮಾಕನಲ್ಲಿ ಇದ್ದಂಥ ಕೆ ಸಿ ಎ ಧಿಮಾಕ್ ಶಂಕರ್, ಧಿಮಾಕ್ ಶಂಕರ್ ಅಂತಾನೆ ಆತ ಖ್ಯಾತರಾಗಿದ್ದಾರೆ. ಕೆ ಸಿ ಎ ಕಾರ್ಯದರ್ಶಿ ಶಂಕರ್ ಆತ ಕೂಡ ಎಸ್ಕೇಪ್. ಬೆಂಗಳೂರು ಪೊಲೀಸರಿಗೆ ಮೋಸ್ಟ್ ವಾಂಟೆಡ್ ಆದ R C B K C A D N A ಆಡಳಿತ ನಿಮ್ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ. ಕಾಲ್ತುಳಿತಕ್ಕೆ ಒಳಗಾದಂಥವರು ಅವರೆಲ್ಲ. ಬರೀ ಕೇವಲ ಹದ್ನಾಲ್ಕು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ರೀ, ಹೊಟ್ಟೆ ಎಲ್ಲ ಉರಿಯುತ್ತೆ ಅಲ್ಲ. ನಮ್ಮ ಜನಗಳಿಗೂ ಕೂಡ ನಾನು ಹೇಳ್ತೀನಿ ಅಲ್ಲ, ಅಲ್ಲಿ ವಿಧಾನಸೌಧದ ಮುಂದೆ ಸುಮಾರು ಒಂದು ನಾನೂರು ಮೀಟರ್ ದೂರದಲ್ಲಿ ನಿಮ್ಮನ್ನ ನಿಲ್ಲಿಸಿದ್ದಾರೆ. ಅಲ್ಲಿ ಒಬ್ರು ಕೂಡ ಕಾಣಿಸೋದಿಲ್ಲ. ಟಿವಿಯಲ್ಲಿ ನೋಡ್ಬೇಕಾದ್ರೂ ಕೂಡ ಒಬ್ರು ಕಾಣಿಸ್ತಾ ಇಲ್ಲ, ಎಲ್ಲ ಮುಚ್ಕೊಂಡ್ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ನೀವು ಅದನ್ನ ನೋಡೋದಕ್ಕೆ ಹೋಗಿದ್ದೀರಲ್ಲ, ನಿಮಗೆ ಏನ್ ಹೇಳಬೇಕು? ಯಾರಾದ್ರೂ ಒಬ್ರಾದ್ರೂ ಕಾಣಿಸಿದ್ರ ನಿಮಗೆ ಹೇಳಿ? ಒಬ್ರಾದ್ರೂ ಕಾಣಿಸಿದ್ರ? ಕಾಣಿಸ್ಲಿಲ್ಲ. ನೋಡಿ, ಇವರ ಇವರ ಒಂದು ವಿಚಾರಕ್ಕೆ ಅಂದ್ರೆ ಇವ್ರಿಗೆ ಏನ್ ಬೇಕು ಅದನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಗಳನ್ನ ಬಲಿ ಪಡ್ಕೊಂಡಿದ್ದಾರೆ ಇವರು, ನಿಮ್ಮ ಮನೆಯವ್ರನ್ನ ಬಲಿ ಪಡ್ಕೊಂಡಿದ್ದಾರೆ. ಈ ತನಿಖೆ ಇಲ್ಲಿಗೆ ನಿಲ್ಲೋದಿಲ್ಲ, ಈ ತನಿಖೆ ಈವಾಗಿಂದ ಶುರು ಆಗ್ತಾ ಇದೆ. ಯಾರೇ ಆಗಿರ್ಬೋದು, ಅದು ಪ್ರಭಾವಿ ನಾಯಕರಾಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಮತ್ತೊಬ್ರಾಗಿರ್ಬೋದು, ಪೊಲೀಸ್ ಅಧಿಕಾರಿ ಆಗಿರ್ಬೋದು. ಈಗ ಈಗ ನಾನು ಈ ಹಿಂದೆ ಹೋದೆ, ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಈ ಒಂದು ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸಿಲ್ಲ, ಮಾಡ್ಲಿಲ್ಲ ಅನ್ನುವಂಥ ವಿಚಾರಕ್ಕೆ ಸರ್ಕಾರದ ಒಂದು ಅಭಿಪ್ರಾಯಕ್ಕೋಸ್ಕರ ಪೊಲೀಸರು ಈಗ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಅವರು ಕೂಡ ಅರೆಸ್ಟ್ ಆಗಬಹುದಾ, ಆಗ್ತಾರಾ ಅನ್ನುವಂಥದ್ದು ಕೂಡ ಇದೆ. ಗೋವಿಂದರಾಜು ವಿಚಾರ, ಹಾಲಿ ಎಂ ಎಲ್ ಸಿ ಆಗಿರ್ತಕ್ಕಂಥ ಗೋವಿಂದರಾಜು, ಸಿಎಂ ರಾಜಕೀಯ ಕಾರ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗೋವಿಂದರಾಜು, ಇಷ್ಟಕ್ಕೆಲ್ಲ ಕಾರಣ ಆ ಪ್ರಭಾವಿ ರಾಜಕಾರಣಿ. ಇದನ್ನ ನಾವು ಹೇಳಿಲ್ಲ ಸ್ವಾಮಿ, ಈವೆಂಟ್ ಮ್ಯಾನೇಜ್ಮೆಂಟ್ ಅವರು ಹೇಳ್ತಾ ಇದ್ದಾರೆ. D N A, R C B, K C A ಯಾರ್ಯಾರಿದ್ದಾರೋ ಯಾರನ್ನ ಕೇಳಿದ್ರು ಅವರು ಒಂದೇ ಹೆಸರು ಹೇಳ್ತಾ ಇರೋದು. ಎಂ ಎಲ್ ಸಿ ಗೋವಿಂದರಾಜು ಅವರು ನಮಗೆ ಹೇಳಿದ್ದಾರೆ, ಅದಕ್ಕೆ ನಾವು ಮಾಡಿದ್ದೇವೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.